ಹಾಯ್, ಎಲ್ರಿಗೂ ನಮಸ್ಕಾರ. ಸತತ ಸೋಲುಗಳಿಂದ ಕಂಗೆಟ್ಟಿರೋ ಪ್ರಜ್ವಲ್ ದೇವರಾಜ್ ಅವರ ಮುಂದಿನ ಸಿನಿಮಾ ಕರಾವಳಿ. ಪ್ರಜ್ವಲ್ ದೇವರಾಜ್ ಅವರ ಈ ಹಿಂದಿನ ಸಿನಿಮಾಗಳಾದ ತತ್ಸಮ ತದ್ಭವ, ಅಬ್ಬರ, ಅರ್ಜುನ್ ಗೌಡ ಯಾವ ಸಿನಿಮಾ ಕೂಡ ಅಷ್ಟೇನು ಚೆನ್ನಾಗಿ ಆಗಿಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಮಲ್ಟಿ ಸ್ಟಾರರ್ ಫಿಲಮ್ ಚೌಕ, ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿದ್ದ ಜೆಂಟಲ್ಮ್ಯಾನ್, ಹಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಇನ್ಸ್ಪೆಕ್ಟರ್ ವಿಕ್ರಮ್, ಈ ಸಿನಿಮಾಗಳಷ್ಟೇ ಸ್ವಲ್ಪ ಹೆಸರು ಮಾಡಿದವಾದರೂ ಕೂಡ ಈ ಸಿನಿಮಾಗಳ ಗೆಲುವನ್ನು ಮರೆಸುವಂತಹ ಸೋಲುಗಳು ಅವ್ರ ಜೀವನದಲ್ಲಾಗಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವ್ರದ್ದು ಯಾವುದೇ ಫಿಲಮ್ ರಿಲೀಸ್ ಆಗಿಲ್ಲ. ಇಡೀ ವರ್ಷ ಕರಾವಳಿ ಸಿನಿಮಾದ ಶೂಟಿಂಗನ್ನೇ ಮಾಡಿದ್ದಾರೆ. ಈಗ ಕರಾವಳಿ ಸಿನಿಮಾದ ಅರೈವಲ್ ಆಫ್ ಪಿಶಾಚಿ ಅನ್ನೋ ಟೀಸರ್ ಬಿಡುಗಡೆ ಆಗಿದೆ. ಈ ಫಿಲ್ಮ್ನ ಡೈರೆಕ್ಟರ್ ಗುರುದತ್ ಗಾಣಿಗ ಅವರು. ಗುರುದತ್ ಗಾಣಿಗ ಅವರು ಈ ಹಿಂದೆ ಅಂಬಿ ನಿಂಗ್ ವಯಸ್ಸಾಯ್ತು ಅನ್ನೋ ಫಿಲ್ಮ್ ಡೈರೆಕ್ಟ್ ಮಾಡಿದರು. ಈಗ ಟೀಸರ್ ಬಗ್ಗೆ ಮಾತಾಡೋದಾದರೆ, ಈ ಕತೆ ಸಂಪೂರ್ಣ ಕರಾವಳಿ ಭಾಗದಲ್ಲಿ ನಡೆಯುವಂಥ ಕತೆ ಹಾಗೂ ಅಲ್ಲಿನ ಸಂಸ್ಕೃತಿಯನ್ನು ಪ್ರತಿನಿಧಿಸೋ ಕತೆ ಥರನೇ ಕಾಣಿಸುತ್ತೆ. ಇಲ್ಲಿ ಯಾವುದೋ ಒಂದು ಅಧಿಕಾರ ಇರೋ ಕುರ್ಚಿಯನ್ನು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಇಟ್ಕೊಂಡು ಈ ಕತೆ ಹೆಣೆದಿರೋ ಆಗಿದೆ. ಹಾಗೂ ಅಲ್ಲಿ ಸುತ್ತಮುತ್ತ ಇರೋ ಕೆಲವರಿಗೆ ಆ ಕುರ್ಚಿ ಮೇಲೆ ಕೂರೋ ಆಸೆ ಇರುತ್ತೆ. ಹಾಗಾಗಿ ಅವರು ಘರ್ಷಣೆಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಆ ಕುರ್ಚಿ ಮೇಲೆ ಕೂರೋದು ಅಷ್ಟು ಸುಲಭ ಆಗಿರಲ್ಲ. ಯಾಕೆಂದರೆ ಆ ಕುರ್ಚಿ ಮೇಲೆ ಯಾರೇ ಕಣ್ಣಾಕಿದ್ರು ಆ ಪಿಶಾಚಿ ಅವರನ್ನು ಸುಮ್ಮನೆ ಬಿಡೋಲ್ಲ ಅಂತ ಹೇಳೋ ಮುಖಾಂತರ ಯಾವುದೋ ಶಕ್ತಿಯ ಕುರ್ಚಿನ ಕಾಯ್ತಾ ಇದೆ ಅನ್ನೋ ಥರ ಟೀಸರಲ್ಲಿ ತೋರಿಸಿದ್ದಾರೆ. ಟೀಸರಲ್ಲಿ ಸ್ವಲ್ಪ ಕಾಂತಾರದ ಶೇಡ್ ಕಾಣಿಸುತ್ತೆ. ಲೊಕೇಶನ್ನು, ಡ್ರೆಸ್ಸು, ಮೇಕಿಂಗು ಹಾಗೂ ಇದರಲ್ಲೂ ಕೂಡ ಕಂಬಳ ಹಾಗೂ ಕಂಬಳದ ಕೋಣಗಳನ್ನು ಫಿಲ್ಮ್ನ ಮೇಯ್ನ್ ಕ್ಯಾರೆಕ್ಟರ್ ಆಗಿ ತೋರಿಸಿದ್ದಾರೆ. ಕುರ್ಚಿನ ಕಾಯ್ತಾ ಇರೋ ಪಿಶಾಚಿ ಇದೇ ಕಂಬಳದ ಕೋಣನೇ ಇರ್ಬೋದಾ ಅಂತ ಅನುಮಾನ ಬರುತ್ತೆ. ಆದರೆ ಗೊತ್ತಿಲ್ಲ, ಇದು ಬರೀ ನನ್ನ ಡೌಟ್ ಅಷ್ಟೇ. ಇನ್ನು ಮೇಕಿಂಗು, ಕ್ಯಾಮ್ರಾ ವರ್ಕು ಎಲ್ಲ ಚೆನ್ನಾಗೇ ಇದೆ. ಬಿ ಜಿ ಎಮ್ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದನ್ನು ಸ್ಪೆಷಲ್ ಮೆನ್ಷನ್ ಮಾಡಿ ಹೇಳಬೇಕು ಅಂತ ಅಂದ್ಕೊಂಡೆ. ಇನ್ನು ಈ ಸಿನಿಮಾದಲ್ಲಿ ಪ್ರಜ್ವಲ್ ದೇವರಾಜ್ ಅವರ ಪಾತ್ರ ಅವರ ಪಾತ್ರ ಯಾರದ್ದೋ ದಣಿಗಳ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಕಂಬಳದಲ್ಲಿ ಕೋಣಗಳನ್ನು ಓಡಿಸುವವನ ಕ್ಯಾರೆಕ್ಟರ್ ಥರ ಕಾಣಿಸುತ್ತೆ. ಎರಡು ಸಾವಿರದ ಏಳರಲ್ಲಿ ಇನ್ನು ಕಾಲೇಜ್ ಹುಡುಗ ಆಗಿರುವಾಗಲೇ ಸಿಕ್ಸರ್ ಅನ್ನೋ ಫಿಲಮ್ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಬಂದ ಪ್ರಜ್ವಲ್ ದೇವರಾಜ್ ಅವರು ಸ್ಟಾರ್ಟಿಂಗಲ್ಲೇ ಸಿಕ್ಸರು, ಗಂಗೆಬಾರೆ ತುಂಗೆಬಾರೆ, ಗೆಳೆಯ, ಮೆರವಣಿಗೆ ಸಿನಿಮಾ ಥರದ ಹಿಟ್ ಸಿನಿಮಾಗಳನ್ನು ನೀಡಿದ್ರು. ಆದರೆ ಅದಾದಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಸಾಲು ಸಾಲು ಸಿನಿಮಾಗಳ ಸೋಲುಗಳನ್ನೇ ನೋಡ್ತಾ ಬರ್ತಾ ಇದ್ದಾರೆ. ಆಗಿದ್ದಾಗೋಯ್ತು, ಈಗ ಅದ್ರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ಕನ್ನಡ ಇಂಡಸ್ಟ್ರಿಯ ಮೋಸ್ಟ್ ಅಂಡರ್ ರೇಟೆಡ್ ಫಿಲ್ಮ್ ಆ್ಯಕ್ಟರ್ಗಳಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಒಬ್ಬರು. ಅವರು ಕಮ್ಬ್ಯಾಕ್ ಮಾಡಬೇಕು, ಅವರಿಗೆ ಒಳ್ಳೇದಾಗಬೇಕು. ಕರಾವಳಿ ಸಿನಿಮಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆ ಆಗುತ್ತೆ ಅಂತ ಸಿನಿಮಾ ತಂಡದವರು ಹೇಳಿದ್ದಾರೆ. ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಇದು ಕರಾವಳಿ ಸಿನಿಮಾದ ಟೀಸರ್ನ ಒಂದು ಚಿಕ್ಕ ಮಾಹಿತಿ. ಬಾಯ್.